ಇನ್ಸ್ಟೆಂಟಾಗಿ ತುಂಬ ಬೇಗನೆ ಮಾಡಿಕೊಳ್ಳುವಂತಹ ಅಪ್ಪಂ ರೆಸಿಪಿ. ಅಪ್ಪಂ ದೋಸೆ ಅಂತ ಹೇಳ್ಬೋದು, ಅಪ್ಪಂ ಅಂತ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಇದನ್ನು ಓಡಿ ಹಿಟ್ಟು ಅಂತ ಹೇಳ್ತೀವಿ. ಕೇರಳ ಟ್ರೆಡಿಷ್ನಲ್ ರೆಸಿಪಿ ಇದು. ತುಂಬ ರುಚಿ ಕೊಡುತ್ತೆ. ಚಿಕನ್ ಸಾಂಬಾರಾದರೂ ಸೈ, ಇದು ವೆಜ್ ಕರಿ ಆದರೂ ಸೈ, ಚಟ್ನಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಯ್ ಗೈಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಇನ್ಸ್ಟೆಂಟಾಗಿ ಒಂದು ಅಪ್ಪಂ ದೋಸೆ ಮಾಡ್ಕೊಳ್ಳೋಣ. ನಮ್ಮೂರೆಲ್ಲ ಇದನ್ನು ಓಡ್ ದೋಸೆ ಅಂತ ಕರೀತಾರೆ, ಕೇರಳ ಸ್ಟೈಲಲ್ಲೆಲ್ಲ ಅಪ್ಪಂ ಅಂತ ಹೇಳ್ತಾರೆ. ಇದಕ್ಕೆ ಪಾಲಪ್ಪಂ ಅಂತ ಕೂಡ ಹೇಳ್ತಾರೆ. ನಿಮಗೆ ಈ ಥರ ಇನ್ಸ್ಟೆಂಟಾಗಿ ರೆಡಿ ಮಾಡ್ಕೊಳ್ಳೋಕೆ ಆಗಲಿಲ್ಲ ಅಂತ ಹೇಳಿದರೆ ನೋಡಿ, ಈಸಿ ಪಾಲಪ್ಪಂ ಮಿಕ್ಸ್ ಅಂತ ಸಿಗುತ್ತೆ. ಇದು ಮಾಲ್ಗಳಲ್ಲೆಲ್ಲ ಸಿಗುತ್ತೆ ಇದು. ಇದನ್ನು ನೀವು ಬೈ ಮಾಡಿದರೆ ಇದಕ್ಕೇನು ಸೇರಿಸೋ ಹಾಗೆ ಇಲ್ಲ, ಸ್ವಲ್ಪ ಮೊಸರು ಸೇರಿಸ್ಕೊಂಡು ಇಮಿಡಿಯೇಟಾಗಿ ನೀವು ಇದನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ನಾನು ಇವತ್ತು ಇದನ್ನು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ, ಆದರೆ ನಾನು ರವೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಇನ್ಸ್ಟೆಂಟಾಗಿ. ಇದು ಎಲ್ಲರೂ ಕೂಡ ತಿನ್ಬೋದು, ಡಯಾಬಿಟಿಕ್ ಪೇಷಂಟ್ ಅವರು ಕೂಡ ಇದನ್ನು ತಿನ್ಬೋದು, ತುಂಬ ಸುಲಭವಾಗಿ ಮಾಡ್ಕೋಬೋದು. ಹಾಗಾಗಿ ಸ್ವಲ್ಪ ಪಾಲಪ್ಪಂ ಪೌಡ್ರನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಸೇರಿಸ್ಕೊಳ್ತೀನಿ. ನಾನು ಚಿರೋಟಿ ರವೆನೇ ತೊಗೊಂಡಿದ್ದೀನಿ, ನೀವು ಯಾವ ರವೆ ಆದರೂ ತೊಗೋಬೋದು. ಯಾಕೆಂತ ಹೇಳಿದರೆ ಅದನ್ನು ಗ್ರೈಂಡ್ ಮಾಡ್ಕೊಳ್ಳುವಂಥದ್ದಿದೆ, ಹಾಗಾಗಿ ಯಾವುದು ಬೇಕಾದರೂ ನೀವು ಹಾಕೋಬೋದು. ಇಷ್ಟು ನಾನು ಅರ್ಧ ಕಪ್ಪಷ್ಟು ಮಿಕ್ಸ್ ಅಪ್ಪಂ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಆಫೀಸ್ಗೆ ಹೋಗೋರು ಮಕ್ಕಳಿಗೆಲ್ಲ ಮಾಡಿಕೊಡುವಾಗ ಈ ಥರ ಈಸಿ ಫ್ರೀ ಮಿಕ್ಸನ್ನು ತೊಗೊಂಡ್ಬಿಟ್ರೆ ನೀವು ನಿಮಗೆ ತುಂಬ ಈಸಿ ಆಗುತ್ತೆ. ಜಸ್ಟ್ ಕಲಿಸ್ಕೊಳ್ಳೋದು, ಸ್ವಲ್ಪ ಮೊಸರು ನೀರು ಹಾಕಿ ಕಲಿಸ್ಕೊಂಡ್ರೆ ಇಮಿಡಿಯೇಟಾಗಿ ಇನ್ಸ್ಟೆಂಟಾಗಿ ನೀವು ಬ್ರೇಕ್ಫಾಸ್ಟನ್ನು ಮಾಡ್ಕೋಬೋದು. ಒಂದು ಅರ್ಧ ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ತಗೊಂಡಿದ್ದೀನಿ, ಈನೋ ಪೌಡರ್ನು ತಗೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡಿದ್ದೀನಿ, ಇದಕ್ಕೆ ರವೆ ಹಾಕೊಳ್ತಾ ಇದ್ದೀನಿ ನಾನು. ಈ ಫ್ರೀ ಮಿಕ್ಸ್ ಅನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ನೈಸಾಗಿ ಮತ್ತೆ ಪೌಡರ್ ಮಾಡ್ಕೊಳ್ಳೋಣ. ಸಕ್ಕರೆ ಕೂಡ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ, ಹಾಗೆ ಉಪ್ಪು ಕೂಡ ಸೇರಿಸ್ಕೊಳ್ತೀನಿ. ನೈಸಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಸೇರಿಸ್ಕೊಳ್ಳೋಣ. ಈಗ ಮೊಸರನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಅಪ್ಪಂ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. 10 ನಿಮಿಷದಲ್ಲೆಲ್ಲ ರೆಡಿ ಆಗುತ್ತೆ. ಚಟ್ನಿ ಅಥವಾ ಪಲ್ಯ ರೆಡಿಯಾಗಿದ್ದರೆ ಅಷ್ಟು ಚೆನ್ನಾಗಾಗುತ್ತೆ ಕೂಡ.
ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೊಂದು 10 ನಿಮಿಷ ಇಡಬೇಕು, ಯಾಕೆಂತೇಳಿದರೆ ರವೆ ಎಲ್ಲ ಇದು ನೀರು ಹೀರ್ಕೊಳ್ಬೇಕಲ್ಲ, ಹಾಗಾಗಿ ಈ ಥರ ಕಲಿಸ್ಕೊಂಡಾದ ಮೇಲೆ ಒಂದು 10 ನಿಮಿಷ ಮುಚ್ಚಿಡೋಣ. ಆಮೇಲಿಂದ ಈನೋ ಪೌಡ್ರನ್ನ ಹಾಕೊಂಡ್ರೆ ಆಯಿತು. ಬನ್ನಿ ಗೈಸ್, ಅಪ್ಪಂ ದೋಸೆಗೆ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಕೆಂಪು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಏನೇನು ಸಾಮಗ್ರಿ ಬೇಕು ನೋಡೋಣ. ರುಚಿಗೆ ತಕ್ಕಷ್ಟು ಕೆಂಪು ಮೆಣಸಿನಕಾಯಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹುರಿದಿಟ್ಕೊಂಡ ನೆಲಗಡಲೆ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 10 ಕರಿಬೇವಿನ ಎಲೆ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಹುಳಿ ತೊಗೊಂಡಿದ್ದೀನಿ ನಾನು, ಹುಣಸೆ ಹಣ್ಣು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಇದೆ. ಒಂದು 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 2 ಮೀಡಿಯಮ್ ಸೈಜದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು 3 ಟೇಬಲ್ ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಪದಾರ್ಥ ಹುರ್ಕೊಳ್ಳೋಕ್ಕೆ ಒಂದು ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ. 1.5 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿಯಾಗಿದೆ. ಮೊದಲಿಗೆ ನಾವು ಈರುಳ್ಳಿಯನ್ನು ಹಾಕಿ ಹುರ್ಕೊಳ್ಳೋಣ. ಈ ಥರ ಕೆಂಪು ಚಟ್ನಿ ಮಾಡಿ ಇಟ್ಕೊಂಡ್ರೆ ತುಂಬ ಸೂಪರ್ ಆಗಿರುತ್ತೆ. ಮತ್ತು ಅನ್ನ ಜೊತೆ ಕೂಡ ಟೇಸ್ಟ್ ಮಾಡ್ಬೋದು, ರೊಟ್ಟಿ ಚಪಾತಿ ಜೊತೆ ಕೂಡ ಇದು ತುಂಬ ಸೂಪರ್ ಕಾಂಬಿನೇಷನ್. ಇದು ಒಂದು ತಿಂಗಳುಗಳ ಕಾಲ ಕೂಡ ನೀಟಾಗಿ ಹುರಿದು ಮಾಡಿದರೆ ಇಟ್ಕೋಬೋದು ಇದು. ಇವಾಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆದ ಮೇಲೆ ಎಲ್ಲ ಪದಾರ್ಥನೂ ಒಮ್ಮೆಗೆ ಹಾಕೊಳ್ಳೋಣ. ಈಗ ತೆಂಗಿನಕಾಯಿ, ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ, ಕರಿಬೇವು ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಸ್ವಲ್ಪ ಇಂಗು ಹಾಕೊಳ್ಳೋಣ. ಚೆನ್ನಾಗಿ ಒಂದು 3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೆಲಗಡಲೆನ ಕೂಡ ಇದಕ್ಕೆ ಸೇರಿಸ್ಕೊಳ್ತೀನಿ. ನಾ ಹುರಿದೇ ಇಟ್ಕೊಂಡಿರುವಂಥದ್ದು ಹುಣಸೆ ಹಣ್ಣು ಕೂಡ ಹಾಕೊಳ್ತೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ಕೊನೆಯದಾಗಿ ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಬಿಸಿಗೆನೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲ ನೀವು ಒಗ್ಗರಣೆ ಕೊಡೋದಾದ್ರೆ ಒಗ್ಗರಣೆಯಲ್ಲಿ ಕೂಡ ಇಂಗು ಹಾಕೋಬಹುದು, ತುಂಬ ಚೆನ್ನಾಗಾಗುತ್ತೆ ಈ ಚಟ್ನಿ ಜೊತೆ. ತಣ್ಣಗಾಗ್ಲಿ. ಹುರಿದಿಟ್ಕೊಂಡ ಪದಾರ್ಥ ತಣ್ಣಗಾಗಿದೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ನೈಸಾಗಿ ರುಬ್ಕೊಳ್ಳೋಣ.
ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕೊಳ್ತಾ ಇದ್ದೀನಿ. ಚಟ್ನಿಗೆ ಸ್ವಲ್ಪ ಬೆಲ್ಲ ಪೌಡ್ರನ್ನು ಹಾಕೊಳ್ಳೋಣ. ನೀವು ಕಪ್ಪು ಬೆಲ್ಲ ಇದ್ರೂ ಸೇರಿಸ್ಕೊಳ್ಬೋದು. ಇದು ತುಂಬ ರುಚಿ ಕೊಡುತ್ತೆ ಬೆಲ್ಲ ಹಾಕಿದರೆ. ನೀವು ಚಟ್ನಿ ಎಲ್ಲ ಜಾಸ್ತಿ ಮಾಡಿ ಇಡೋದಾದರೆ ಕಾಯಿಸಿ ತಣ್ಣಗಾದ ನೀರನ್ನು ಚಟ್ನಿಗೆ ಹಾಕೋಬೇಕು. ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಳೋಣ. ರುಚಿಯಾದ ಕೆಂಪು ಚಟ್ನಿ ಈ ಹದದಲ್ಲಿ ರೆಡಿಯಾಗಿದೆ. ಬೇಕಿದ್ರೆ ನೀವು ಒಗ್ಗರಣೆ ಮಾಡ್ಕೋಬೋದು, ನಾನು ಮಾಡ್ಕೊಳ್ತಾ ಇಲ್ಲ ಇವತ್ತು. ಒಂದು ಬೌಲಿಗೆ ಹಾಕೊಳ್ಳೋಣ. ಚಟ್ನಿ ಕೂಡ ರೆಡಿ ಆಯಿತು. ಈಗ ಅಪ್ಪಂ ಮಾಡ್ಕೊಳ್ಳೋಣ. ಅಪ್ಪಮಿಗೆ ಕಲಸಿಟ್ಟು 10 ನಿಮಿಷ ಆಗಿದೆ. ಇವಾಗ ಇದಕ್ಕೆ ಈನೋ ಪೌಡರ್ ಸೇರಿಸ್ಕೊಳ್ಳೋಣ. ನಾನು ತಗೊಂಡ ಕ್ವಾಂಟಿಟಿಗೆ ಅರ್ಧ ಟೇಬಲ್ ಸ್ಪೂನಷ್ಟು ಸಾಕಾಗುತ್ತೆ ಈನೋ ಪೌಡರ್. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈನೋ ಪೌಡ್ರ್ ಹಾಕೊಂಡ್ಮೇಲೆ ತುಂಬ ಹೊತ್ತು ಹಿಟ್ಟನ್ನು ಇಡೋದು ಬೇಡ, ಇಮಿಡಿಯೇಟಾಗಿ ಮಾಡ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅಪ್ಪಂ ಮಾಡ್ಕೊಳ್ಳೋಣ. ಅಪ್ಪಂ ಮಾಡ್ಕೊಳ್ಳೋಕ್ಕೆ ಒಂದು ನಾನ್ ಸ್ಟಿಕ್ ಪಾನನ್ನು ಬಿಸಿಗಿಟ್ಕೊಂಡಿದ್ದೀನಿ. ನೀವು ನಾನ್ ಸ್ಟಿಕ್ ತವದಲ್ಲಾದರೂ ಮಾಡ್ಕೋಬೋದು, ಎಣ್ಣೆ ಅಂತ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಾಗುತ್ತೆ ಹಾಗೆ ಮಾಡಿಕೊಂಡ್ರೆ. ಪಾನ್ ಬಿಸಿಯಾಗಿದೆ, ಇವಾಗ ಹಾಕೊಳ್ಳೋಣ. ಮುಚ್ಚಿ ಬೇಯಿಸ್ಕೊಳ್ಳೋಣ. ಅಪ್ಪಂ ನೋಡಿ ಈ ಹದದಲ್ಲಿ ಬೆಂದಿದೆ. ನೋಡಿ ಎಷ್ಟು ಸೂಪರ್ ಆದ ಸಾಫ್ಟ್ ಆದ ಅಪ್ಪಂ ರೆಡಿಯಾಗಿದೆ ಅಂತ. ಫೈನಲ್ ಆಗಿ ಅಪ್ಪಂ ರೆಡಿಯಾಗಿದೆ ನೋಡಿ. ಸಕ್ಕರೆ ಹಾಕದೆ ಈ ಥರ ನೀಟಾಗಿ ಕಲರ್ ಬರಲಿ ಅಂತ, ಮತ್ತು ರುಚಿ ಕೂಡ ಜಾಸ್ತಿ ಮಾಡುತ್ತೆ. ಹಾಗಾಗಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಫಸ್ಟ್ ಟೈಮ್ ನೋಡೋದಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಅದ್ಭುತವಾದ ಅಪ್ಪಂ ಚಟ್ನಿ ಜೊತೆ ಸವಿಯಲು ಸಿದ್ಧವಾಗಿದೆ. ತುಂಬ ಅದ್ಭುತವಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೀವು. ನನಗೆ ಪುಷ್ಪ ಅನ್ನೋರು ರಿಕ್ವೆಸ್ಟ್ ಮಾಡಿದರು, ಡಯಾಬಿಟಿಕ್ ಪೇಷಂಟ್ ಅವರಿಗೆ ರವೆದೇನಾದರೂ ಮಾಡಿ ತೋರಿಸಿ ಮೇಡಮ್ ಅಂತ.
Thank you ಪುಷ್ಪ ಅವರೇ. ಈ ರೆಸಿಪಿ ನೋಡಿ ನೀವು ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪುಷ್ಪ ಅವರು ಈ ರೆಸಿಪಿ ಕೇಳಿ ತುಂಬ ದಿನ ಆಗಿತ್ತು, ಕ್ಷಮೆ ಇರಲಿ, ನನಗೆ ತುಂಬ ಸಮಯದ ಅಭಾವ ಇರೋದ್ರಿಂದ ನಾನು ಇದನ್ನು ಮಾಡಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಧನ್ಯವಾದಗಳೊಂದಿಗೆ ಕ್ಷಮೆ ಕೂಡ ಕೋರ್ತಾ ಇದ್ದೀನಿ. ನೀವೆಲ್ಲರೂ ಈ ರೆಸಿಪಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡೋದಾದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.